ಇಪ್ಪತ್ತು
ಇಪ್ಪತ್ತಾ? ಎರಡು ರೂಪಾಯಿ ಸರ್.
ಇಪ್ಪತ್ತು
ತಾಳಿ ಅಷ್ಟೇ ಸರ್.
ಅಷ್ಟಿರ್ಲಿ ಬಿಡವ, ಅಷ್ಟಿರ್ಲಿ ಬಿಡು.
ಹಾಂ,
ಎಷ್ಟು ಕೊಟ್ಟಿದ್ದಿಲ್ಲಿ?
ಹದಿನೈದು ಐತೆ.
ಹಾಂ, ಅಷ್ಟಕ್ಕೆ ಅದೆಷ್ಟಿರ್ಲಿ ಬಿಡು.
ಹದಿನೈದು ಕೊಟ್ಟಿದ್ದೀನಿ ಅಣ್ಣ. ಹಾಂ,
ಯಾಕೆ ಇಪ್ಪತ್ತು ಬೇಕಣ್ಣ ಮರ್ಯ ನಮ್ಗೆ?
ಇರೋ ಇಲ್ಲಕ್ಕೂ ಇಲ್ಲ, ಮನ್ಯಾಗ ಬೇಕು ಬಿಡಿ.
ಇಲ್ದಾರ ಕೊಡೋದು ನೀನು ಹಂಗ ಇದು ಮಾಡ್ಬಿಟ್ರೆ ಕೊಡೋ ಮಾಡೋ ಅನ್ಬಿಟ್ಟೆ. ಅದೇ ಯಾವ ಥರ ಲೆಕ್ಕ ಅದು? ನಾನೆಲ್ಲ ನೀನೇ ಎಲ್ಲೋ ಎಲ್ಲೋ ನಿಂದೇ ಏನೋ ಅನ್ಕಂದೆ ನಾನು.
ನಂದೇ ಸೊಪ್ಪು.
ಇವ್ರದೇ ಅಣ್ಣ, ಇವ್ರದೇ ಸರ್.
ನಾನು ಇಲ್ಲಿ ಇಪ್ಪತ್ತು ಬೇಕು, ಅವಯ್ಯ ಐದು ಕೇಳ್ತಾನೆ ನಮ್ಗೆ ಇಪ್ಪತ್ತು ಬೇಕು.
ಇಲ್ವಲ್ಲ ಸೊಪ್ಪು.
ಸೊಪ್ಪು ಖಾಲಿ ಸರ್.
ಹಾ ತಗೊಳದ ತಾ ತಾಳಿ ತಾಳಿ ಹದಿನೈದು ಕಟ್ಟು.
ಹದಿನೈದು ಕಟ್ಟ
ನಾನು ಅನ್ಕಂದಲ್ಲ, ಮೂರು ಮುಡುಗು ಬಿಡು ಅಷ್ಟೇ ಇರ್ಲಿ ಅಂತಲ್ಲ.
ಹದಿನೈದು ಅಂತೇನ? ಇಲ್ಲ ಸರ್, ಎರಡು ರೂಪಾಯಿ. ಸೊಪ್ಪು ಚೆನ್ನಾಗೈತೆ ನೋಡಿ. ಎಷ್ಟು ಬೇಕು ಸರ್?
ಎಲ್ಲಿ ಮಾರ್ಕೆಟ್ ಎಲ್ಲ ಬೆಳೆ ದಂಟು ಕೇಳ್ತಾರ, ನೀನೇನು ಕೆಂಪು ದಂಟು ಹುಡುಕ್ತಾ ಇದೆ.
ಮ್ಯಾಕ್ಸಿಮಮ್ ಎಷ್ಟಕ್ಕೆ ಮಾರಿದ್ಯಣ್ಣ ನೀನು?
ಎಂಟು ರೂಪಾಯಿ ಮಾರೀನಿ, ಅವ್ರು ಹನ್ನೆರಡು ರೂಪಾಯಿ ಮಾರಿದ್ರು.
ಎಂಟು ರೂಪಾಯಿ ಮಾರಿದ್ಯಾ? ಹಾಂ, ನೀವು ಇಲ್ಲಿ.
ಆವಾಗ ನಮ್ಮ ಹಿಂಗೆ ಚಿಲ್ಲರೆ ಮಾರಕ್ ಬಿಡಲ್ಲ.
ಹಾಂ, ನಮಸ್ಕಾರ ಎಲ್ರಿಗೂ. ನಾನು ramya jagath mysore. ಮಧ್ಯರಾತ್ರಿ ಮನೆಯಿಂದ ಹೋಗ್ತಾ ಇದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ, ಏನಕ್ಕೆ ಹೋಗ್ತಾ ಇದ್ದೀನಿ ಅಂತ ತಿಳಿಸ್ತೀನಿ, ಬನ್ನಿ. ಟೈಮ್ ಬಂದು ಮಧ್ಯರಾತ್ರಿ ಮೂರು ಗಂಟೆ ಆಗಿದೆ. ಮನೆ ಬಿಟ್ಟಂತೂ ಬಂದಿಲ್ಲ, ಕೆಲಸ ಮಾಡೋಕ್ಕಂತ ಬಂದಿದ್ದೀನಿ. ಈ ರಾತ್ರಿಲಿ ಏನು ಕೆಲಸ ಅಂತ ಅಂದ್ಕೋತಾ ಇರ್ಬೋದು. ಹೌದು, ಸೊಪ್ಪು ಮಾರುವಂತಹ ಕೆಲಸಕ್ಕೆ ನಾನು ಇಲ್ಲಿ ಬಂದಿದ್ದೀನಿ. ನಾನು ಯಾಕೆ ಈ ಕೆಲಸ ಮಾಡ್ತಿದ್ದೀನಿ ಅಂದರೆ, ಸೊಪ್ಪು ಮಾರುವಂಥ ಕೆಲಸವನ್ನು ನಾನು ಯಾಕೆ ಮಾಡ್ತಾ ಇದ್ದೀನಿ, ಇಷ್ಟೊತ್ತಲ್ಲಿ ಯಾಕೆ ಇಲ್ಲಿ ಬಂದಿದ್ದೀನಿ ಅಂತ ಅಂದ್ಬಿಟ್ಟು ನಿಮಗೆ ವಿಡಿಯೋ ಕೊನೆವರೆಗೂ ನೋಡಿದ್ರೆ ನಿಮಗೆ ಸಂಪೂರ್ಣವಾಗಿ ಗೊತ್ತಾಗುತ್ತೆ. ಸಾಮಾನ್ಯವಾಗಿ ರಾತ್ರಿ ಬದುಕು ಅಂತಂದರೆ ಕೆಟ್ಟ ಕಲ್ಪನೆಯೇ ತಲೆಗೆ ಬರೋದು ಸಹಜ. ಆದರೆ ಅದನ್ನೆಲ್ಲ ಹೊರತುಪಡಿಸಿ ನೋಡೋದಾದರೆ ಈ ರಾತ್ರಿ ಬದುಕು ಅನ್ನೋದೇನಿದೆ ಇದು ಸಂಪೂರ್ಣವಾಗಿ ಬೇರೆಯೇ ಇದೆ. ಆ ರಾತ್ರಿ ಬದುಕನ್ನು ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ನಾವಿವಾಗ ನಿಂತಿರೋದು ಮೈಸೂರಿನ ಮಾರ್ಕೆಟ್ ಒಂದರಲ್ಲಿ. ಟೈಮ್ ಬಂದು ಮಧ್ಯರಾತ್ರಿ ಮೂರು ಗಂಟೆ. ಈ ಸಮಯದಲ್ಲಿ ಸಾವಿರಾರು ಜನ ಬಂದು ತಮ್ಮ ಬದುಕನ್ನು ಕಟ್ಕೊಳ್ಳೋಕ್ಕೆ ಶ್ರಮ ಪಡ್ತಿರೋದನ್ನು ನೀವಿಲ್ಲಿ ನೋಡಬಹುದು. ಇವರೆಲ್ಲ ಸಹ ರೈತರು. ತಾವು ಕಷ್ಟಪಟ್ಟು ಬೆಳೆದಂತಹ ತರಕಾರಿ ಸೊಪ್ಪುಗಳನ್ನು ಈ ಸಮಯದಲ್ಲಿ ತಂದು ಮಾರ್ತಾ ಇದ್ದಾರೆ. ನಾವು ಕೂಡ ಸೊಪ್ಪು ಮಾರಕ್ಕೇ ಬಂದಿರೋದು. ನಾವು ಬೆಳೆದಿರೋದು ಬಂದು ದಂಟಿನ ಸೊಪ್ಪು ಮತ್ತು ಕೀರೆ ಸೊಪ್ಪು. ನಿನ್ನೆ ಒಂದು ಮುನ್ನೂರಿಂದ ನಾನ್ನೂರು ಕಂತೆ ಸಿಕ್ಕಿದೆ. ನೋಡೋಣ ಬನ್ನಿ ಯಾವ ರೇಟಿಗೆ ಸೊಪ್ಪು ಮಾರಾಟ ಆಗುತ್ತೆ ಅಂತ ಅಂದ್ಬಿಟ್ಟು.
ಇವರೇ ನನ್ನಣ್ಣ ಬೈರೇಗೌಡ ಅಂತ ಅಂದ್ಬಿಟ್ಟು ಊರಲ್ಲಿ ವ್ಯವಸಾಯ ಮಾಡ್ಕೊಂಡಿದ್ದಾರೆ. ಸದ್ಯಕ್ಕೆ ಎರಡು ರೀತಿಯಾದಂತಹ ಸೊಪ್ಪನ್ನು ತಂದಿದ್ದೀವಿ. ಶುರುನಲ್ಲಿ ನನ್ನ ವ್ಯಾಪಾರ ಮಾಡೋದಕ್ಕೆ ಬಿಡಲಿಲ್ಲ, ನಿನಗೆ ಯಾವಣೆ ಬರ ನಾನು ಮಾಡ್ತೀನಿ ಸುಮ್ಮನೆ ಕೂತ್ಕೊಂಡ್ರು. ಬಟ್ ಆದರೆ ಏನಕ್ಕೆ ಮಾಡಿದೆ ಈ ವಿಡಿಯೋನ ಅನ್ನೋವಂತಹ ಉದ್ದೇಶ ನಿಮಗೆ ವಿಡಿಯೋ ಕೊನೆಯಲ್ಲಿ ಗೊತ್ತಾಗುತ್ತೆ. ಬನ್ನಿ ಮಾರೋಣ.
ಇದು
ಎಷ್ಟಕ್ಕೈತಣ್ಣ?
ಎರಡು ರೂಪಾಯಿ.
ಎರಡು ರೂಪಾಯಿಗೆ. ಎಷ್ಟು ಕಂತ ಇತ್ತು ಟೋಟಲು?
ಅದು ನೂರು ಕಂತ ಇತ್ತು, ಒಬ್ರಿಗೆ ಐವತ್ತು, ಒಬ್ರಿಗೆ ಐವತ್ತು.
ನೂರು ಕಂತ ಇತ್ತು. ಓ ಸರಿ ಅಣ್ಣ, ಆಯಿತು.
ಹ್ಞೂ
ನಾವು ಬೆಳೆದಿರೋಂತಹ ಸೊಪ್ಪು ಬಂದು ಕಿರ್ಕಿರೆ ಸೊಪ್ಪು ಮತ್ತು ದಂಟಿನ ಸೊಪ್ಪು. ಈಗ ಸದ್ಯಕ್ಕೆ ಸ್ವಲ್ಪನೇ ಇದೆ ಬೆಳೆ, ಒಂದು ಮುನ್ನೂರು ಮುನ್ನೂರೈವತ್ತು ಕಂತ ಇದೆ. ಬಂದಿದ್ದೀವಿ, ನೋಡೋಣ ಎಷ್ಟಕ್ಕೆ ಹೋಗುತ್ತೆ ಏನೋ ಅಂತ ಅಂದ್ಬಿಟ್ಟು ನೋಡ್ಬಿಟ್ಟು ಆಮೇಲೆ ಮತ್ತೆ ನೋಡ್ತೀನಿ.
ದಂಟು ಹಾಕೈತಾ?
ಸದ್ಯಕ್ಕೆ ಕಿರ್ಕಿರೆನ ಆಲ್ರೆಡಿ ಸೇಲ್ ಮಾಡಿದ್ದೀವಿ. ಸೊ ಎರಡು ರೂಪಾಯಿ ಹಂಗೆ ಹೋದಿ ಹೋಗಿದೆ, ನೂರು ಕಂತೆ ಇತ್ತು ಅಷ್ಟೇ. ಬಟ್ ಇದು ದಂಟಿನ ಸೊಪ್ಪು ಒಂದು ಮುನ್ನೂರೈವತ್ತು ಕಂತೆ ಇದೆ. ನೋಡೋಣ ಎಷ್ಟು ಲಾಭ ಆಗುತ್ತೆ ಏನೋ ಚೆಕ್ ಮಾಡೋಣ. ಅವ್ರದ್ದೇನಾ ನಮ್ಮೂರವ್ರದ್ದೇನಾ ಬೇರೆನಾ?
ನಮ್ಮೂರವ್ರದಲ್ಲ, ಏನಿಲ್ಲ
ಹಾಂ,
ಆ ಇಲ್ಲ, ಐದು ರೂಪಾಯಿ.
ಇಲ್ಲೇ ಕೊಡ್ತಾರ, ಟ್ರಯಲ್ ಯಾಕೆ ಕೊಡಿದ್ದಿಲ್ಲ?
ಸೊಪ್ಪು ಚೆನ್ನಾಗೈತ ಕಣಕ್ಕ, ನೋಡಿ ಕಂತ.
ಸೊಪ್ಪು ಹಿಂಗೆ
ಅಕ್ಕ
ನಾನು ಲೆಕ್ಕಕ್ಕಿಲ್ಲ, ಒಳ್ಳೆ
ಹನ್ನೆರಡು ಕಟ್ಟಾಯ್ತಾ ಇಪ್ಪತ್ತು ರೂಪಾಯಿಗ? ಒಂದುವರೆ ಆಯ್ತು ಇಪ್ಪತ್ತು ರೂಪಾಯಿಗ. ಹಾಂ,
ನಮ್ಮಣ್ಣವ್ರು ನನ್ನ ಕೈಲಿ ವ್ಯಾಪಾರ ಮಾಡ್ಸೋಕೆ ಬಿಡ್ತಾ ಇಲ್ಲ, ನೀ ಮಾಡಬೇಡ ಕಣವ ನಾನೇ ಮಾಡ್ತೀನಿ ಅಂತ ಅವರೇ ಮಾಡ್ತಾ ಇದ್ದಾರೆ.
ಐದು ರೂಪಾಯಿ
ಅದಕ್ಕೆ ನಾನು ಪಕ್ಕದಲ್ಲಿ ಸುಮ್ಮನೆ ನಿಂತಿದ್ದೀನಿ ಅಷ್ಟೇ.
ಐದು ರೂಪಾಯಿ ಐದು ರೂಪಾಯಿ ಮಾಡ್ತಿದ್ದು.
ನೋಡೋಣ ಇರಿ.
ಐದು ರೂಪಾಯಿಗೂ ತಕೊಂಡಿವಿ, ಆರು ರೂಪಾಯಿಗೂ ತಕೊಂಡಿವಿ.
ಹಾ,
ಯಾಕೆ ತಕೊಂಡಿವಿ ಅದಕ್ಕೆ ತಕ್ಕಂತೆ ಮಾರಿಕ್ಕೂ ಮಾರಿವಿ.
ಎಲ್ಲ ಡೌನ್ ಆಗೋಯ್ತಲ್ಲ ಸೊಪ್ಪು, ಫುಲ್ ಡೌನ್.
ಕಿರ್ಕಿರಿ ಹಾಕವ,
ಕಿರಿಕಿರಿ ಬೇಡವಾ? ಯಾಕಮ್ಮ ಚೆನ್ನಾಗೈತೆ ಕಣ.
ಬರೀ ಎರಡು ರೂಪಾಯಿ. ಉದ್ದ ಆಯ್ತು ಅಷ್ಟೇ.
ನೂರ ನಲ್ವತ್ತಕ್ಕೆ ತಕೊಂಡಿನಿ. ಕಿಲ್ಕಿರಿ ಯಾಕೆ ಎರಡು ರೂಪಾಯಿ ಕೊಡಮ್ಮ?
ನೂರ್ ನಲ್ವತ್ತಕ್ಕ ಕೊಡು ತಗೊಂಬತ್ತ.
ಹ್ಞೂ,
ನೂರ್ ನಲ್ವತ್ತಕ್ಕ ನೂರ್ ಎಂಬತ್ತಕ್ಕೂ
ಆಯ್ತು ಆಗ್ಲೇ
ಅದೇ ಮೊಟ್ಟೆ ಬಂದಿರೋದು, ಚುಕ್ಕಿ ಬಂದಿರೋದು.
ಕೊಡಿಕಿಲ್ಲ. ಅದೇ ಚೆನ್ನಾಗಿ, ಅದೇ ಚೆನ್ನಾಗಿಲ್ದದ್ ಕೊಡ್ತಾರ.
ನಾನು ಕೇಳಲಿಲ್ಲ ಅಣ್ಣ, ನಾನು ನಾನೇ ತಕೊಂಡಾಯ್ತು. ಅದಕ್ಕೆ ಚೆನ್ನಾಗಿಲ್ಲ.
ಆಯ್ತು,
ಚಿಲ್ಲರೆ ಇದ್ರೆ ಕೊಟ್ಬಿಡಿ. ಮದಪ್ಪ ಚಿಲ್ಲರೆ ಇದೆಯಾ?
ಅದೇ ತಗೋಣ.
ಮೂವತ್ತು ರೂಪಾಯಿ ಕೊಟ್ಟು
ಚಿಲ್ಲರೆ ಚಿಲ್ಲರೆನೂ ತೊಗೊಂಡೋಗ್ತಾರಣ್ಣ.
ಹ್ಞೂ.
ದೊಡ್ಡ ದೊಡ್ಡದಾಗೂ ಹೋಯ್ತಾರೆ, ಚಿಲ್ಲರೆನೂ ತಗೊಂಡೋಗ್ತಾರೆ. ನೂರು ಈಗ ಒಂದು ಸ್ವಲ್ಪ ಹೊತ್ತಲ್ಲಿ ಬರ್ಬೇಕಾಯ್ತವ ನೀವು ಫೋನ್ ಮಾಡಿದಾಗ. ನೂರು ಇನ್ನೂರು ಇದು ಒಂದೊಂದು ಸಾವಿರ ಕಟ್ಟು ಒಬ್ಬೊಬ್ರು ಇಲ್ಲ ಎಣಿಸ್ಕೊಂಡ ಅವರೆಲ್ಲ ರೆಗ್ಯುಲರ್ ಹೊರಗಡೆ ಕಳ್ಸೋಂಥವ್ರು.
ಅವ್ರು ಎಷ್ಟೆಷ್ಟು ಇಲ್ಲಿ ನಮ್ಮ ಕೈ ಇಲ್ಲಿಂದ ತಕೊಂಡು ವಾಪಸ್ಸು ಅವ್ರು ಮಾರ್ತಾರ ಜಾಸ್ತಿ ಲಾಭಕ್ಕೆ.
ಹ್ಞೂ
ಇಲ್ಲಿ ನಮ್ಗೆ ಒಂದೂವರೆ
ಇಲ್ಲಿ ಅವರೆಲ್ಲ ಎಲ್ಲ ಅವ್ರು ಇವರೆಲ್ಲ ತಗೊಂಡು ಮಡಗಿರೋದು ಈಗ ಮಾರಕ್ಕೆ.
ಕೊಟ್ರೆ ಅವರು ಎರಡು ಎರಡೂವರೆ.
ಈ ಕಡೆ ಲೈಟ್ ಇವೆಲ್ಲ ತೆಗೆದು ಮಡಗವ್ರೆ.
ಹಾಂ, ರೈತರ ಹತ್ರ ತೆಗ್ದಿಟ್ಕೊಬಿಡ್ತಾರೆ.
ಹ್ಞೂ, ರೈತರೆಲ್ಲ ಅವರೆಲ್ಲ ಇಲ್ಲಿ ಅವರೆಲ್ಲ.
ಅವ್ರು ನಾವು ಹೊಂಟ ತಗೋ ಹೋದ್ಮೇಲೆ ಅವ್ರು ತಿರ್ಯಾಕ ಬಂದು ಅವ್ರು ಮಾರ್ತಾರೆ ಕುಂತ್ಕೊಂಡು ಲೇಟಾಗಿ
ಹ್ಞೂ
ಮತ್ತೆ ಅವ್ರಿಗೆ ರೆಗ್ಯುಲರಾಗಿ ಪರ್ಮನೆಂಟ್ ಕಸ್ಟಮರ್ ಅವ್ರೆ.
ಇರ್ತಾರ ಪರ್ಮನೆಂಟು.
ಹ್ಞೂ
ಅವ್ರಿಗೆ ಇಷ್ಟು
ಅವ್ರು ಮಾಮೂಲಿ ಅಲ್ಲಿಗೆ ಬರ್ತಾರೆ ಅವ್ರ ತಕ್ಕೆ. ಅಷ್ಟಕ್ಕೆ ಇಷ್ಟು ಸೊಪ್ಪು ಎಳಿತೆ ಅಂತ ಅವ್ರಿಗೆ ಗೊತ್ತು, ಈ ಇಂಥ ಸೊಪ್ಪು ಇಷ್ಟು ಐಟಮ್ ಇರ್ತದೆ ಅಂತ ಅಷ್ಟು ತಗೋತಾರೆ ರೈತರು ತಗೋ ತಗೊಂಡು ಕುಂತ್ಕೊ ಅವ್ರು ಮಾರೋದು.
ಏನೋ ಇಷ್ಟೊತ್ತಿಗೆ ಬಂದಿದೆಯಲ್ವಾ,
ಸುಮ್ಮನೆ.
ರೇಟ್ ಇರಬೇಕು, ಆಗ ಇಷ್ಟೊತ್ತು ಗಂಟೆ ಇರ್ಬೇಕಾಗಿಲ್ಲ.
ಏ ಡಿಮ್ಯಾಂಡ್ ಇದ್ಬಿಟ್ರೆ ಒಂದು ಸೆಕೆಂಡ್ ನಿಲ್ಲಂಗಿಲ್ಲ, ಅವರೇ ತಡಿಕ ಬರ್ತಾರ ಎತ್ಕ ಹೋಗ್ತಾರೆ.
ಹ್ಞೂ
ಕಾಯ್ಕೊಂಡಿರ್ತಾರೆ, ಸ್ಕೂಟ್ರನ್ನ ಅಡ್ಡಿ ಹಾಕತ್ತಾರ, ಕಿತ್ಕೊಂಡು ಹೊಡೋಯ್ತಾರೆ.
ಹಾಂ, ಅಷ್ಟು ಡೌನ್ ಆಗ್ಬಿಟ್ರೆ ಎಳಿಯಲ್ಲ.
ದಂಟು ಏ ಏನು ಉದ್ದಾಣ
ಹೌ
ಚೆನ್ನಾಗಾಯ್ತಾ? ಒಂದು ರೂಪಾಯಿ ನಲ್ವತ್ತು ಪೈಸಾ.
ಹ್ಞೂ
ಇಲ್ಲ ಚಾರ್ಜ್ ಇಲ್ಲ, ಆಳ್ಗಳು ಚಾರ್ಜ್ ಹಿಂಗಾದ್ರೆ ಆಳ್ಗಳ ಕೂಲಿ ಇವು ಸಿಗಲ್ಲ. ಅದಕ್ಕೆ ಲಗೇಜ್ ಕೊಟ್ಟು ಒಂದು ಬಾಕ್ಸ್ ಇಪ್ಪತ್ತು ರೂಪಾಯಿ ಇದಕ್ಕೆ ಲಗೇಜು.
ಹ್ಞೂ ನೀವು ಆಟೋದಲ್ಲಿ ತಂದಿರೋದಾ?
ಹಾಂ, ಆಟೋದಲ್ಲಿ
ಇಲ್ಲ, ಇದಕ್ಕಿಂತ ಚೆನ್ನಾಗಿತ್ತು. ಒಂದು ರೂಪಾಯಿ ಎಂಬತ್ತು ಪೈಸೆ ಹಾಕ್ತಿರ್ಲ.
ಗೊತ್ತಾ? ನಿನ್ನೆ ಕಣಯ್ಯ, ನಿನ್ನೆ ಇವತ್ತಲ್ಲ.
ಏ ಇದು ಒಂದೂವರೆ ರೂಪಾಯಿ ಅಂತೇನೋ ಅಂತ ಇದೆ.
ಅಲ್ಲಿ ನಾವು ತಗೋಬೇಕಾದ್ರೆ ಐದು ರೂಪಾಯಿ ಕಡಿಮೆ ಸಿಗೋದೇ ಇಲ್ವಲ್ಲ ಅಣ್ಣ.
ಹಾಂ, ಇದು ಎರಡು ರೂಪಾಯಿ ಇವತ್ತು ಪಾಲಕ್ಕು. ಮೆಂತ್ಯ ಏನು ರೇಟ್ ಆಗಿದೆ ಕಾಣಿ.
ಸಬ್ಸಿಗ
ಪಾಲಕ್ಕು ರೇಟ್ ಇತ್ತು, ಅದು ರೇಟ್
ಮ್ಯಾಕ್ಸಿಮಮ್ ಎಷ್ಟಕ್ಕೆ ಮಾರಿದ್ಯಾ ಅಣ್ಣ ನೀನು?
ಎಂಟು ರೂಪಾಯಿ ಮಾರಿದ್ವಿ.
ಎಂಟು ರೂಪಾಯಿ ಮಾರಿದ್ಯಾ?
ಅವ್ರು ಹನ್ನೆರಡು ರೂಪಾಯಿ ಮಾರಿದ್ರು.
ಹಾಂ, ನೀವು ಇಲ್ಲಿ?
ಆವಾಗ ನಮ್ಮ ಹಿಂಗೆ ಚಿಲ್ಲರೆ ಮಾರಕ್ಕೆ ಬಿಡಲ್ಲ, ಕಿತ್ತಾಕ್ ಕಿತ್ಕೊಬಿಡ್ತಾರ, ಅಬ ದಬಾ ದುಬಿ ಬಿದ್ದುಬಿಡ್ತಾರ ಒಬ್ರ ಮೇಲೊಬ್ರು.
ಹಾಂ, ಅಲ್ಲೇ.
ಇನ್ನು ನಮ್ಮ ಮಾರಕ್ ಬಿಟ್ರ, ಏ ಕೊಡು ತಗೋ ನಿನ್ನ ಏ ಸರಿ.
ಹ್ಞೂ ಏ ನೀ ಸರಿ ಅಣ್ಣ. ಏ ಅಣ್ಣ ನೀ ಏನಣ್ಣ?
ದಂಟು ಎರಡು ರೂಪಾಯಿ. ಎಷ್ಟು ಕೊಡಲಿ? ಇಪ್ಪತ್ತು ಕಟ್ಟ. ಅದಕ್ಕೆ ಮಾದಪ್ಪ ಹಂಗೆ ಎರಡು ಮೂರು ನಾಲ್ಕು ಇಪ್ಪತ್ತು. ಹತ್ತು ರೂಪಾಯಿ ಕೊಡು ಮಾದಪ್ಪ.
ಎರಡು ರೂಪಾಯಿ, ಎರಡು ರೂಪಾಯಿ ನೂರ ಎಂಬತ್ತು ಹಾಕೋಣ ಅಷ್ಟೇ.
ಹತ್ತು ರೂಪಾಯಿಗೆ ಆರು ಎತ್ಕೊಳೋದಕ್ಕೆ ಏಳ್ರ ಬರಲ್ಲ, ಹತ್ತು ರೂಪಾಯಿ ಆರು ತಗೋಣ.
ಮತ್ತೆ ನೋಡಕ್ಕೆ ಮುಟ್ಟ ಬಂದಿಲ್ಲ ಸ್ವಲ್ಪ.
ಎರಡು ರೂಪಾಯಿ ಅಕ್ಕ. ಕೊಡೋದೇ ಅಕ್ಕ? ಇಲ್ಲ ಅಕ್ಕ, ಹುಳ ಬಂದಿಲ್ಲ ಕಣಕ್ಕ, ಚೆನ್ನಾಗೈತಾ? ಇಲ್ಲ ಅಕ್ಕ, ನೋಡಿ ಚೆನ್ನಾಗೈತಾ ನೋಡು.
ಕೊಡವ ಸಾಕು.
ಕಿಲ್ಕಿರ ಬೇಕಾ?
ಬಿಳಿದ್ ಬೇಡ, ಕೆಂಪು ಕೊಡು.
ತಗೋ, ಯಾವ್ದು ಬೇಕು ಎಲ್ಲ ಮಿಕ್ಸ್ ಮಾಡ್ಬಿಟ್ಟಿವಿ ಕಣ, ಎತ್ಕ. ಎಲ್ಲ ಬಿಳಿ ದಂಟು ಕೇಳ್ತಾರ, ನೀನೇನು ಕೆಂಪು ದಂಟು ಹುಡುಕ್ತಾ ಇದ್ದೆ. ಅಲ್ಲೇ ಇಪ್ಪತ್ತದಲ್ಲ ಕೊಡವ.
ಇಲ್ಲ ಸರ್, ಎರಡು ರೂಪಾಯಿ. ಸೊಪ್ಪು ಚೆನ್ನಾಗೈತೆ ನೋಡಿ. ಎಷ್ಟು ಬೇಕು ಸರ್?
ಇಲ್ಲಿ ಮಾರ್ಕೆಟ್. ಹಾ ಪಾಪಣ ಇವಳು ನಾನು ಬಂದಿದ್ದ ಒಂದ್ಸರಿ. ಇವಳು ಸಣ್ಣದ್ರಲ್ಲಿ ಬರ್ಬೇಕು ಅಂತ ಇದು, ನಾನು ಬರ್ಬೇಕು ಅಂತ ಬಸ್ಸಲ್ಲಿ ಬಂದಿದ್ದಾಗ.
ಚಿಕ್ಕಿ ಸೊಪ್ಪು, ಚಿಕ್ಕಿ ಸೊಪ್ಪು ಅವ್ರದ್ದು ಸಬ್ಸಿಗೆ ಸೊಪ್ಪು
ಹ್ಮ್
ಎಲ್ಲ ಎಣ್ಸ್ಕೊಂಡ್ರೆ ನೂರ ಎಂಬತ್ತಕ್ಕೆ ಹಾಕೊಳ್ಳಿ, ಹ್ಞೂ, ಇಲ್ಲಾಂದರೆ ಎರಡು ರೂಪಾಯಿ ಸರ್. ಎಷ್ಟು? ಇಪ್ಪತ್ತೈದಾ?
ಬಿಡ ಬಿಡ.
ಹಾಕಣ.
ಚಳಿ ನಿಂತಿದೆ. ಮೂರು.
ಗಂಟೆ ಹೆಂಗೆ?
ಎರಡು ರೂಪಾಯಿ ಸರ್.
ಇಪ್ಪತ್ತು.
ಇಪ್ಪತ್ತಾ? ಎರಡು ರೂಪಾಯಿ ಸರ್.
ಇಪ್ಪತ್ತು
ತಗೊಳ್ಳಿ ಸರ್. ಅಷ್ಟೇ ಸರ್.
ಹಾಂ, ಅಷ್ಟಿರಲಿ ಬಿಡವ, ಅಷ್ಟಿರಲಿ ಬಿಡು.
ಹಾಂ,
ಎಷ್ಟು ಕೊಟ್ಟಿದ್ದಿಲ್ಲಿ?
ಹದಿನೈದು ಐದು.
ಹಾಂ, ಅಷ್ಟಕ್ಕೆ ಅದೆಷ್ಟಿರಲಿ ಬಿಡು.
ಹದಿನೈದು ಕೊಟ್ಟಿದ್ದೀನಿ ಅಣ್ಣ. ಹಾಂ,
ಯಾಕೆ ಇಪ್ಪತ್ತು ಬೇಕಣ್ಣ ಮರ್ಯ ನಮ್ಗೆ?
ನೀರ ಇಲ್ಲಕ್ಕೂ ಇಲ್ಲ, ಮನ್ಯಾಗ ಬೇಕು ಬಿಡಿ.
ಇಲ್ದಾರ ಕೊಡೋದು ನೀನು ಹಂಗೆ ಇದು ಮಾಡ್ಬಿಟ್ರೆ ಕೊಡೋ ಮಾಡೋ ಅಂದ್ಬಿಟ್ರೆ ಅದ್ಯಾವ ಥರ ಲೆಕ್ಕ ಅದು? ನಾನೆಲ್ಲ ನೀನೇ ಎಲ್ಲೋ ಎಲ್ಲೋ ನಿಂದೇ ಏನೋ ಅನ್ಕಂದೆ ನಾನು.
ನಂದೇ ಸೊಪ್ಪು
ಏ ಇವ್ರೇ ಅಣ್ಣ, ಇವ್ರೇ ಸರ್.
ನಾನು ಇಲ್ಲಿ ಇಪ್ಪತ್ತು ಬೇಕು, ಅವಯ್ಯ ಐದು ಕೇಳ್ತಾನೆ ನಮ್ಗೆ ಇಪ್ಪತ್ತು.
ಇಲ್ವಲ್ಲ ಸೊಪ್ಪು.
ಸೊಪ್ಪು ಖಾಲಿ ಸರ್.
ಹಾ, ತಗೊಳದ ತಗ. ತಾಳಿ ತಾಳಿ ಹದಿನೈದು ಕಟ್ಟು.
ಹದಿನೈದು ಕಟ್ಟಾ?
ನಾನು ಅನ್ಕಂದಲ್ಲ ಮೂರು ಬಡ್ಗು ಬಿಡು ಅಷ್ಟೇ ಇರ್ಲಿ ಅಂತಲ್ಲ.
ಹದಿನೈದು ಅಂತೇನ?
ಇರ್ಲಿ ತಗೊಂಡೋಗಿ ಬಿಡು.
ಇರ್ಲಿ ಇರೋಣ, ಬಿಡೋ ಬಿಡೋ, ಕೊಡ್ತೀನಿ ಬಿಡೋ.
ಏ ತಗೊಳ್ಳಿ ಸರ್,
ಇರ್ಲಿ ಬೇಡ ಬಿಡಿ, ಬೇಡ ಬಿಡಿ, ಇರ್ಲಿ ಏನ್
ಈಸ್ಕಣ ಇರ್ಲಿ,
ಏ ತಗೊಳ್ಳಿ ಸರ್, ತಗೊಳ್ಳಿ ತಗೊಳ್ಳಿ ಸರ್, ತಗೊಳ್ಳಿ ಸರ್.
ಏನಿಲ್ಲ ಬಿಡಿ, ನಮ್ದೇನ್ ತಲೆಗೆಡ್ಸ್ಕೊಬಿಡಿ, ತಗೊಂಡೋಗಿ ಇರ್ಲಿ ಬಿಡಿ, ಬೇಡ ಪರವಾಗಿಲ್ಲ,
ಇಲ್ಲಿ
ಈಸ್ಕಣ
ಇರ್ಲಿ ಬಿಡೋಣ,
ಏ ಸರ್ ಹಂಗೆ ಹೆಂಗೆ
ಅಣ್ಣ,
ಇರ್ಲಿ ಬಿಡಿ, ಏನಿಲ್ಲ.
ತಗೊಳ್ಳೋದು?
ಇರೋಣ ತಗೋಣ.
ಏ ಹೋಗ ಮರಿ, ನಿಂಗೆ ಬೇರೆನ ಗೊತ್ತಿಲ್ಲ ನೋಡು.
ಏ
ಕಿಲ್ಕಿರ ಕೊಳ ಮಾರು ಮನೆಯವ್ರಿಗೆ ಇಸ್ಕೋಣ.
ಬೇಡ ಬೇಡ, ತಿಳ್ಕೀರಿ ಆಯ್ತಾ, ನಮ್ಮದೇ ಆಯ್ತಲ್ಲ ಅಲ್ಲಿ, ನಮ್ಮದೇ ಐತಲ್ಲ.
ಏ ತಗೊಂಡೋಗ್ರಿ ತಗೊಂಡೋಗ್ರಿ, ಬರ್ತೀನಿ ಸರ್, thank
ಲೆಕ್ಕ ಹಾಕಿದ್ರೆ ಇನ್ನೇನು ಮಾಮೂಲಿ ಇದ್ದೇ ಇರುತ್ತೆ.
you. ಹಾಂ,
ಅದೊಂದು ಮುನ್ನೂರು ಆರುನೂರು ರೂಪಾಯಿ, ಇದೊಂದು ನೂರು ನೂರು ಕಟ್ಟಿ ಇತ್ತು, ಇನ್ನೂರು ಎಂಟುನೂರು ರೂಪಾಯಿ ಅಷ್ಟೆ ಅಷ್ಟೆ.
ಎಂಟುನೂರು ರೂಪಾಯಿ ಆಯಿತು. ಎಂಟುನೂರು ರೂಪಾಯಿ ಒಂದು ತಿಂಗಳಿಂದ ಬೆಳೆದು ತಮಕ್ಕೆ.
ಡೈಲಿ ಇನ್ನೂ ಆಯ್ತಲ್ಲ ಸೊಪ್ಪು, ಈಗ ಎಮರ್ಜೆನ್ಸಿ ಕೀಳಕ್ಕಾದಷ್ಟು
ಹ್ಞೂ, ಸೊಪ್ಪು ಇನ್ನೂ ಐತೆ ಅಣ್ಣ. ಬರ್ತೀನಿ, ಬರ್ತೀನಿ ಅಣ್ಣ. ಹಾಂ,
ಬರೋದ ಶಿವ. ಹಾಂ.
ನಮ್ಮ ವ್ಯಾಪಾರನ ಮುಗಿಸ್ಕೊಂಡು ಇನ್ನು ನಮ್ಮೂರವರು ಸಾಕಷ್ಟು ಜನ ವ್ಯಾಪಾರ ಮಾಡ್ತಾಯಿದ್ರು. ಎಲ್ಲರನ್ನೂ ಮಾತಾಡಿಸ್ಕೊಂಡ್ವಿ. ಎಲ್ಲರೂ ಕೂಡ ನನಗೆ ಗೊತ್ತಿರೋವಂಥವ್ರೆ. ಎಲ್ಲರೂ ಕೂಡ ಮನೆಗೆ ತೊಗೊಂಡೋಗವ ಅಂತ ಸಾಕಷ್ಟು ಸೊಪ್ಪುಗಳನ್ನು ಕೊಟ್ಟರು. ಯಾರು ಕೂಡ ದುಡ್ಡು ಈಸ್ಕೊಳ್ಳಿಲ್ಲ. ಎಷ್ಟೇ ಫೋರ್ಸ್ ಮಾಡಿದ್ರು ಅವ್ರು ಈಸ್ಕೊಳ್ಳೋದು ಇಲ್ಲ. ಎಲ್ಲ ಮುಗಿಸ್ಕೊಂಡು ಮಾತಾಡ್ಕೊಂಡು ಬಂದ್ವಿ. ಈ ವಿಡಿಯೋ ಮಾಡಿದಂತಹ ಉದ್ದೇಶ ಒಂದೇ, ರೈತರು ತಾವು ಬೆಳೆದಂತಹ ಬೆಳೆನ ಬೆಳೆಯೋದಕ್ಕೆ ಮಾತ್ರ ಅಲ್ಲ, ಅಂದರೆ ಅವ್ರು ಉತ್ತಿ ಬಿತ್ತಿ ಬೆಳೆಯೋದು ಮಾತ್ರ ಅಲ್ಲ, ಬೆಳೆಯೋದಕ್ಕೆ ಕಷ್ಟಪಡೋದು ಮಾತ್ರ ಅಲ್ಲ, ಮಾರೋದಕ್ಕೂ ಕೂಡ ಅಷ್ಟೇ ಕಷ್ಟಪಡ್ತಾರೆ. ರಾತ್ರಿ ಹಿಂದಿನ ದಿನನೇ ಎಲ್ಲ ಸೊಪ್ಪನ್ನು, ಸೊಪ್ಪು ಮಾತ್ರ ಅಲ್ಲ ತರಕಾರಿ ಆದ್ರೂ ಅಷ್ಟೇ. ಬಟ್ ಈಗ ಸದ್ಯಕ್ಕೆ ಸೊಪ್ಪು ವಿಚಾರವಾಗಿ ಹೇಳ್ತಾ ಇದ್ದೀನಿ. ಸೊಪ್ಪುಗಳನ್ನು ಅದನ್ನು ಕುಯ್ಯೋದಿರ್ಬೋದು, ಕಟ್ ಮಾಡೋದಿರ್ಬೋದು, ಕಟ್ಟುಗಳಾಗಿ ಕಟ್ಟೋದಿರ್ಬೋದು, ಎಲ್ಲ ಮಾಡಿಕೊಂಡು ರಾತ್ರಿ ಎರಡು ಗಂಟೆ ಎರಡೂವರೆ ಈ ಟೈಮ್ನಲ್ಲಿ ಮನೆ ಬಿಟ್ಟು ಬಂದು ಮಾರ್ಕೆಟಲ್ಲಿ ಒಂದು ರೂಪಾಯಿ ಎರಡು ರೂಪಾಯಿಗೂ ಕೂಡ ಕಷ್ಟಪಟ್ಟು ಮಾರ್ತಾರೆ. ದಯವಿಟ್ಟು ತಿನ್ನೋ ಅನ್ನನ ವೇಸ್ಟ್ ಮಾಡಬೇಡಿ. ಇಷ್ಟೇ ಈ ವಿಡಿಯೋ ಉದ್ದೇಶ. ತಿನ್ನೋ ಅನ್ನನ ದಯವಿಟ್ಟು ವೇಸ್ಟ್ ಮಾಡಬೇಡಿ, ರೈತರನ್ನ ಗೌರವಿಸೋಣ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.